ಆನ್ ಮಾಡಿದ್ರಿ, ಇಲ್ಲಿ ಎಮರ್ಜೆನ್ಸಿ ಪುಷ್ ಬಟನ್ ಆಫ್ ಆಗಿಬಿಡ್ತಿದೆ. ಸ್ಪೀಡ್ನ ನಾನು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ನೋಡಿ, ನಿಮಗೆ ಎಷ್ಟು ಸ್ಪೀಡ್ ಬೇಕೋ ಅದು ನಿಮ್ಮ ಕೈಗೆ ಅದ. ಸ್ಪೀಡ್ ಇನ್ಕ್ರೀಸ್ ಮಾಡಿದೀವಿ, ನಿಮಗೆ ಯಾವ ರೀತಿ ಅವಶ್ಯಕತೆ ಅದು ಅದನ್ನು. ಹೈಯೆಸ್ಟ್ ಸ್ಪೀಡ್ ಒಳಗೆ ನೀವು ಇಟ್ಟರೆ ಅಂದ್ರೆ 1500 ರೊಟ್ಟಿವರೆಗೂ ನೀವು ತೆಗಿ, ಕೈಗೆ ಅಂಟಬಾರ್ದಂತ. ಬೆಲ್ಟ್ ಮೇಲೆ ಹಿಟ್ ಬೀಳ್ತಾ ಹೋಗುತ್ತೆ. ಎಷ್ಟು ವೋಲ್ಟ್ ಕರೆಂಟ್ ನಿಮಗೆ ಡ್ರಾ ಮಾಡ್ಲಿಕ್ಕೆ ಅದು ನಿಮ್ಗೆ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ. ಆಟೋಮೆಟಿಕಲಿ ಟ್ರಿಪ್ ಆಗಿ ಮಷಿನ್ ಆಫ್ ಆಗ್ತದೆ, ಮತ್ತು ಅದೇ ರೊಟ್ಟಿಯಾಗಿ ಹೊಳ್ಳಿ ಬರ್ತದೆ.
ಓಹೋ,
700ವರೆಗೂ ಬರುತ್ತೆ ಸರ್.
700ವರೆಗೂ.
ಇದ್ರೊಳಗೆ ನೀವು ಸ್ಪೀಡ್ ರೆಗ್ಯುಲೇಟ್ ಮಾಡ್ಬೋದು ಸರ್. ಸ್ಪೀಡ್ ಕಂಟ್ರೋಲ್ ಇತ್ತಂದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿನ ನೀವು ಡ್ರಾ ಮಾಡ್ಕೋ. ಟು 70% ನಿಮ್ಗೆ ವಿದ್ಯುತ್ನ ಉಳಿತಾಯ ಆಗುತ್ತೆ. ಇಲ್ಲಿ ನೋಡ್ರಿ, ನಿಮಗೆ different different size of dies ಇದಾವೆ. ಹಪ್ಪಳ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಇದ್ರ ಚಪಾತಿ, ಉದ್ದಿನ ಹಪ್ಪಳ. ಅದು ಉದ್ದಿನ ಹಪ್ಪಳ ಡೈ ಹಾಕಿವಿ. ಹಿಟ್ಟಿನ ಗಿರಣಿ, ಹಿಟ್ಟು ಕಲ್ಸಂಥ ಮಷೀನ್. ಒಬ್ಬರೇ ದುಡಿದ್ರೆ ಮನಿ ನಡಿಲಾರ್ದಂಥ ಕಾಲ ಅದ ಸರ್. ಲೋನ್ ಪಡಿಲಿಕ್ಕೂ ಹೆಲ್ಪ್ ಮಾಡ್ತೀವಿ. ಅಪ್ ಟು 50% ಸಬ್ಸಿಡಿ ಸಿಗುತ್ತೆ. ನಮಸ್ಕಾರ, ನನ್ನ ಹೆಸರು ಇಂದಿರಾ ಗೋಡ್ಬೋಲೆ ಅಂತ. ನಾನು ಹುಬ್ಳಿ ರೊಟ್ಟಿ ಮಷೀನ್ಸಿಂದ ಮಾತಾಡ್ತಿರೋದು. ಏನೇನೆಲ್ಲ ಪ್ರಾಡಕ್ಟ್ ಅವೈಲೇಬಲ್ ಇದೆ ಎಲ್ಲ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಒಳಗೆ ಬನ್ನಿ. ಹೆಸರೇ ಹೇಳಂಗೆ ಹುಬ್ಳಿ ರೊಟ್ಟಿ ಮಷೀನ್. ಹುಬ್ಳಿ ಉತ್ತರ ಕರ್ನಾಟಕ ಅಂತಂದ್ರೇ ಮೊದಲನೇದಾಗಿ ತಲೆಗೆ ಬರೋದು ನಮ್ಮ ಜೋಳದ ರೊಟ್ಟಿ ಊಟ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಓಪನ್ ಮಾಡಿದ ಕಂಪ್ನಿ ಇದು ಹುಬ್ಳಿ ರೊಟ್ಟಿ ಮಷೀನ್ ಅಂತೇಳಿ. ಅಂದರೆ 14 ವರ್ಷ ನಮಗೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಒಳಗೆ ಎಕ್ಸ್ಪೀರಿಯನ್ಸ್ ಅದ. ಸೊ ಆ ಎಕ್ಸ್ಪೀರಿಯನ್ಸ್ನ ಜೊತೆಲಿ ಇಟ್ಕೊಂಡು ಹೊಸದಾಗಿ ನಾವೇನು ಮಾಡ್ತಿದ್ದೀವಿ ಅಂದರೆ, ಯಾರು ಆಲ್ರೆಡಿ ಮಷಿನ್ ತೊಗೊಂಡಿದ್ದಾರೋ ಅವ್ರ ಫೀಡ್ಬ್ಯಾಕ್ ಮತ್ತು ಡಿಮ್ಯಾಂಡ್ ಮತ್ತು ಸಪ್ಲೈಯಲ್ಲಿರುವಂಥ ಗ್ಯಾಪ್, ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡಿ ನಾವೆಲ್ಲಿ ಟೆಕ್ನಿಕಲ್ ಅಡ್ವಾನ್ಸ್ಮೆಂಟ್ ಮಾಡ್ಬೋದು. ಸೊ ಹಾಗಾಗಿ ನಾವೆಲ್ಲ ಇಂಜಿನಿಯರ್ಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಒಳ್ಳೆ ಕ್ವಾಲಿಟಿ ಮಷಿನ್ಸ್ನ ಜನರಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಹುಬ್ಳಿ ರೊಟ್ಟಿ ಮಷಿನ್ಸ್ ಅನ್ನುವಂಥ ಕಂಪ್ನಿ. ಇದು ನಮ್ಮ ಕಂಪ್ನಿ ಅಂತ ಹೇಳೋಕೆ ಇಷ್ಟಪಡಲ್ಲ ನಾನು, ನಿಮ್ಮ ಕಂಪ್ನಿ. ಆಮೇಲೆ ಮಷಿನ್ ಮೇಂಟೆನೆನ್ಸಲ್ಲಿ ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ತದೆ ಅದನ್ನು ಓವರ್ಕಮ್ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಆ ಎಲ್ಲ ಪ್ರಾಬ್ಲಮ್ಸನ್ನು ಟ್ಯಾಕಲ್ ಮಾಡಿನೇ ನಾವು ಈ ಪ್ರಾಡಕ್ಟ್ಗಳನ್ನ ತಯಾರು ಮಾಡಿದ್ದೀವಿ. ಸೊ ಒಬ್ಬರೇ ದುಡಿದ್ರೆ ಮನಿ ನಡಿಲಾರ್ದಂಥ ಕಾಲ ಅದ ಸರ್. ಮಹಿಳೆಯರನ್ನು ಮನಿ ನಡೆಸಲಿಕ್ಕೆ ಕೈಗೂಡಿಸ್ಬೇಕಾಗಿದೆ. ಮಹಿಳೆಯರಿಗೆ ನಮಗೆ ಮೊದಲಿಂದ ನಮಗೇನು ರೊಟ್ಟಿ ಬಡಿಯೋದಾಗಲಿ ಅಡುಗೆ ಮಾಡೋದಾಗಲಿ ಏನು ಹೊಸದಲ್ಲ, ನಮ್ಮದು ಮಾಸ್ಟ್ರಿ ಇದ್ದೇ ಇರ್ತದೆ ಅದ್ರಾಗ. ಸೊ ನಾವು ಯಾವುದ್ರೊಳಗೆ ಪರ್ಫೆಕ್ಟ್ ಇದೀವೋ ಅದರಿಂದ ನಾವು ಹಣ ಗಳಿಸುವಂತಹ ಒಂದು ಸೋರ್ಸ್ನ ಹುಡ್ಕೊಳ್ಳೋದು ಚಲೋ ಅಲ್ಲ. ನಮ್ಗೆ ಆಫೀಸಿಗೆ ಹೋಗಿ 8-10 ತಾಸು ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಅಥವಾ ನಮ್ಮ ಎಜುಕೇಷನ್ ಅದಕ್ಕೆ ಫಿಸಿಬಲ್ ಇಲ್ಲ, ಮನೆ ಕಂಡೀಷನ್ ಫಿಸಿಬಲ್ ಇಲ್ಲ ಅಂದರೆ ನಿಮಗೆ ಎಷ್ಟು ಟೈಮ್ ಅವೈಲೇಬಲ್ ಅದನ್ನು ಅಥವಾ ಅದನ್ನು ಬಳಸ್ಕೊಂಡು ನಿಮ್ಮ ಮನೆಯೊಳಗಿರೋ ಜಾಗದಿಂದ ನೀವೇ ಸ್ವಯಂ ಉದ್ಯೋಗವನ್ನು ಸೃಷ್ಟಿಸ್ಕೋಬೋದು. ಅದ್ರೊಳಗೆ ಯಾವ್ದ್ಯಾವ್ದು ವೇರಿಯಂಟ್ಸ್ ಇದ್ದಾವೆ, ಸೊ ಅದನ್ನೆಲ್ಲ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಫಸ್ಟ್ ಇದನ್ನು ನೋಡಿತಂದರೆ ಇದು ಬೇಸಿಕ್ ಆ್ಯಂಡ್ ಕಾಂಪ್ಯಾಕ್ಟ್ ಮಾಡ್ಯೂಲ್, ಇದು ಚಾಂಪಿಯನ್ ಅಂತ ಹೇಳಿ.
ಹ್ಞೂ, ಹಾಂ,
ಇಲ್ಲಿ ನಾವು ಹಿಟ್ಟು ಹಾಕಿದರೆ ಇಲ್ಲಿ ರೊಟ್ಟಿ ಬರ್ತಾ ಹೋಗುತ್ತೆ. ಈ ಸೈಜ್, ಇದು ಡೈ ಏನದ ಈ ಸೈಜ್ ಕಟ್ ಆಗ್ತಾ ಹೋಗುತ್ತೆ. ಒಬ್ಬರೇ ಆರಾಮಾಗಿ ಆಪ್ರೇಟ್ ಮಾಡ್ಬೋದು ಇದನ್ನು. ಇಲ್ಲಿ ಹಿಟ್ಟು ಹಾಕಿರ್ತೀರ, ಅಲ್ಲಿಂದ ರೊಟ್ಟಿ ಬರುತ್ತೆ, ತೆಗೆಯೋದು, ಸುಡೋದು. ಉಳ್ಕಿದೇನು ರೆಸಿಡ್ಯೂ ಇರುತ್ತೆ ಇದು ಡೈ ಪ್ರಕಾರ ಕಟ್ ಆಗುತ್ತೆ. ಉಳ್ಕಿದ ರೆಸಿಡ್ಯೂ ಈ ಟ್ರೇ ಒಳಗೆ ಕಲೆಕ್ಟ್ ಆಗುತ್ತೆ. ಮತ್ತು ಅದನ್ನ ಎತ್ಬಿಟ್ಟು ನೀವು ಇದ್ರಲ್ಲಿ ಹಾಕೋದು.
ಎಲ್ಲ ಮಷಿನ್ಸಲ್ಲೂ ಥಿಕ್ನೆಸ್ನ ನೀವು ನಿಮ್ಮ ಅಕಾರ್ಡಿಂಗ್ ಸೆಟ್ ಮಾಡ್ಕೋಬಹುದು.
ಸೊ ಇದು ಬಂದು ಬೇಸಿಕ್ ಮಾಡಲ್ಲ ಮೇಡಮ್ ಇದು?
ಹಾಂ, ಇದು ಬೇಸಿಕ್ ಮಾಡ್ಯೂಲ್. ನಾವು ಸಣ್ಣ ಪ್ರಮಾಣದಾಗ ಈಗ ತಾನೇ ಸ್ಟಾರ್ಟ್ ಮಾಡ್ತಿದ್ದೀವಿ, ನಮಗೆ ಮಾರ್ಕೆಟ್ ಇವಾಲ್ವೇಷನ್ ಇನ್ನೂ ಗೊತ್ತಿಲ್ಲ, ನಮ್ಮ ಹತ್ರ ಮ್ಯಾನ್ ಪವರು ಇಲ್ಲ ಅನ್ನೋರಿಗೆ ಇದು ಬೆಸ್ಟ್ ಮಷಿನ್ ನಾವು ಸಜೆಸ್ಟ್ ಮಾಡ್ತೀವಿ ಸರ್.
ಸೊ ಇದು ಬಂದು ಒಂದು ಒನ್ ಅವರ್ಗೆ ಎಷ್ಟು ರೊಟ್ಟಿ ಮಾಡ್ಕೋಬೋದು ಮ್ಯಾಮ್?
ಸರ್, ಇದು 300 to 400 ಮಾಡುತ್ತೆ ಸರ್ ಇದು.
300 to 400 ಮಾಡ್ಕೋಬೋದು.
400. ಎಸ್. ನೆಕ್ಸ್ಟ್ ಮಾಡ್ಯೂಲ್ ಬಂದ್ಬಿಟ್ಟು ಚಾಂಪಿಯನ್ ಪ್ಲಸ್ ಅಂತ ಹೇಳಿ.
ಹಾಂ ಹಾಂ
ಸೊ ಇದರಲ್ಲಿ ನೀವು ನೋಡಿದರೆ ಬೆಲ್ಟ್ ಸೈಜ್ ಇದಕ್ಕಿಂತ ಸ್ವಲ್ಪ ದೊಡ್ಡದಿದೆ.
ಹೌದು.
ಸೊ ನೀವು ಇಬ್ಬಿಬ್ರು ಇಲ್ಲಿಂದ ಒಬ್ಬರು ರೊಟ್ಟಿ ತೆಗಿಬೋದು, ಇಲ್ಲಿಂದ ಒಬ್ಬರು ರೊಟ್ಟಿ ತೆಗಿಬೋದು.
ಹಾಂ
ರೆಸಿಡ್ಯೂ ಏನಿದೆ ನೀವು ತೆಗೆದು ಇಲ್ಲಿ ಹಾಕ್ಬಿಡ್ಬೋದು ಡೈರೆಕ್ಟಾಗಿ.
ಹಾಂ ಹಾಂ
ಇದು ಸೇಮ್ ಡೈ ಸರ್. ಇದು 500 ತನಕ ಹೋಗುತ್ತೆ ಸರ್ ಇದು.
ಸೊ ಅದು 300 to 400, ಇದು 500ವರೆಗೂ ಮಾಡ್ಕೋಬೋದು.
500. ಎಸ್. ಇದು ಬಂದು ಕ್ಲಾಸಿಕ್ ಅಂತ ಹೇಳಿ. ಸೊ ಇದರಲ್ಲಿ ಏನು ಅಡ್ವಾನ್ಸ್ಮೆಂಟ್ ಇದೆ ಅಂದರೆ, ಇದರಲ್ಲಿ ನಿಮಗೆ ರೆಸಿಡ್ಯೂ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಉಳ್ಕಿದ್ದು ಏನು ಹಿಟ್ಟಿರ್ತದಲ್ಲ ಅದನ್ನ ನೀವು ಕೈಲಿಂದ ತೆಗಿಬೇಕಂತಿಲ್ಲ.
ಹಾಂ
ನಿಮಗೆ ರೊಟ್ಟಿ ಏನಾದರೂ ತೆಗೆಯೋದು ಸುಡೋದು ಅಷ್ಟೇ ಇದ್ರೊಳಗೆ ನಿಮ್ಮ ಕೆಲಸ. ಉಳ್ಕಿದ ರೆಸಿಡ್ಯೂ ಈ ಬೆಲ್ಟ್ ಮುಖಾಂತರ ತಾನೇ ಹೋಗಿ ಇಲ್ಲಿ ಕಲೆಕ್ಟ್ ಆಗುತ್ತೆ, ಮತ್ತು ಅದೇ ರೊಟ್ಟಿಯಾಗಿ ಹೊಳ್ಳಿ ಬರ್ತದೆ.
ಓಹೋ. ಸೊ ಇದಕ್ಕೆ ಹೊಸ ಬೆಲ್ಟ್ ಮಾತ್ರ ಎಡಿಷನ್ ಆಗಿದೆ.
ಹಾಂ, ಇದು ಬೆಲ್ಟ್ ಎಡಿಷನ್. ಇದ್ರೊಳಗೆ ನಿಮಗೆ ಕೈಯಿಂದ ಮಾಡೋ ಕೆಲಸ ಕಮ್ಮಿ ಆಯ್ತು, ರೆಸಿಡ್ಯೂ ತೆಗೆಯೋದಿಲ್ಲ ನೀವು, ತಾನೇ ಹೋಗಿ ಕಲೆಕ್ಟ್ ಆಗುತ್ತೆ.
ಸೊ ಇದು ಒಂದು 500ವರೆಗೂ ಬರುತ್ತಾ ಒಂದು ಒನ್ ಅವರ್ಗೆ?
ಎಸ್ ಸರ್, ಇದೊಂದು 700ವರೆಗೂ ಬರುತ್ತೆ ಸರ್.
700ವರೆಗೂ
ಹಾಂ, ನೆಕ್ಸ್ಟ್ ಇದು ಸುಪ್ರೀಂ ಮಾಡೆಲ್ ಅಂತ ಸರ್. ಇದು ಯಾರು ಮೇನ್ ಕೇಳ್ತಾರೆ ಅಂದರೆ, ಇದು ಜಾತ್ರೆ, ದೊಡ್ಡ ದೊಡ್ಡ ಮದುವೆಗಳು, ಸಾಹಿತ್ಯ ಸಮ್ಮೇಳನ ಆ ಥರ ಮಾಡೋರಿಗೆ ಇದು ಅಪ್ ಟು 1000 ರೊಟ್ಟಿ ಇದರಲ್ಲಿ ಬರುತ್ತೆ 1 ಅವರಿಗೆ.
ಒನ್ ಅವರ್ಗೆ.
ಹೌದು. ಇದು ನಾನು ಎಲ್ಲ ನಿಮಗೆ ವೇಸ್ಟೇಜ್ ಎಲ್ಲ ತೆಗೆದು ಹೇಳಕತ್ತೀನಿ, ಕೆಲವೊಂದು ವೇಸ್ಟೇಜ್ ಪ್ರಾಡಕ್ಟ್ ಅದೆಲ್ಲ ತೆಗೆದು ನಿಮಗೆ ರೆಡಿ ಟು ಬಂದು ಸೂಟ್ ಬೇಯಿಸ್ಲಿಕ್ಕೆ ರೆಡಿಯಾಗಿರೋಂಥ ರೊಟ್ಟಿ ಇದು. ಸೇಮ್ ಇದೂ reversible belt module with higher capacity.
ಹಾಂ. So madam, ಈಗ ಮಾರ್ಕೆಟಲ್ಲಿ ಆಲ್ರೆಡಿ ರೊಟ್ಟಿ ಮಿಷನ್ಗಳು ತುಂಬ ಕಂಪ್ನಿ ಪ್ರೊಡ್ಯೂಸ್ ಮಾಡ್ತಾ ಇದೆಯಲ್ಲ, ಆ ಮಿಷನ್ಗಳಿಗೂ ನಿಮ್ಮ ಮಿಷನ್ಗಳಿಗೂ ಏನು ಡಿಫ್ರೆನ್ಸ್ ಏನಿದೆ?
ಆವಾಗ ಹೇಳಿದೆ ನಾನು ಮಾರ್ಕೆಟ್ ಗ್ಯಾಪ್ ಏನದ ಅದ್ರ ಮೇಲೆ ರಿಸರ್ಚ್ ಮಾಡಿ ಡೆವಲಪ್ ಮಾಡಿದ್ದು ಅಂತ. ಸೊ ಅದ್ರೊಳಗೆ ಒನ್ ಆಫ್ the features ಅಂದರೆ ಇದು.
ಹ್ಞೂ
ಸೊ ನೋಡಿರಿ ಸರ್, ನಮಗೆ ಡಿಜಿಟಲ್ ಡಿಸ್ಪ್ಲೇ ಇದೆ ಇದ್ರೊಳಗೆ. ಡಿಜಿಟಲ್ ಡಿಸ್ಪ್ಲೇಯಿಂದ ಏನು ಗ್ರಾಹಕರಿಗೆ ಏನು ಉಪಯೋಗ ಅಂದರೆ, ಇದು ನೀವು ಆನ್ ಮಾಡಿದ ತಕ್ಷಣ ಎಷ್ಟು ವೋಲ್ಟ್ ಕರೆಂಟ್ ನಿಮಗೆ ಡ್ರಾ ಮಾಡ್ಲಿಕ್ಕತ್ತದ ಅದು ನಿಮ್ಗೆ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ.
ಓಕೆ. ಹ್ಞೂ ಅಂದರೆ ಎಷ್ಟು ವೋಲ್ಟೇಜ್ ಇದೆ ಅಂತ ತೋರ್ಸತ್ತೆ ನಮಗೆ.
ಹೌದು ಸರ್, ಇಲ್ಲಿ ತೋರಿಸ್ತದೆ ನಮಗೆ.
ಹಾಂ
ಆಮೇಲೆ ಓವರ್ಲೋಡ್ ಆದಂಥ ಸಂದರ್ಭದೊಳಗೆ ಅಂದರೆ ಇಲ್ಲಿ ನೀವೇನಾದ್ರು ಜಾಸ್ತಿ ಹಿಟ್ಟು ಹಾಕ್ಬಿಟ್ರಿ, ಮಷಿನ್ ಲೋಡ್ ತೊಗೊಳ್ಳೋವಲ್ತು, ಅಥವಾ ನಿಮಗೆ ಕರೆಂಟ್ ಏನಾದರೂ ಫ್ಲಕ್ಚುಯೇಟ್ ಆಗ್ತದೆ, ಹೈ ವೋಲ್ಟೇಜ್ ಲೋ ವೋಲ್ಟೇಜ್ ಬಂತು ಅಂದರೆ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಷೀನಿಗೆ ಏನಾದರೂ ಲೋಡ್ ಬಿದ್ದು ಹಾನಿ ಆಗುತ್ತಾ ಅನ್ನೋಂಥ ಸಂದರ್ಭದಲ್ಲಿ ಆಟೋಮೆಟಿಕಲಿ ಟ್ರಿಪ್ ಆಗಿ ಮಷಿನ್ ಆಫ್ ಆಗ್ತದೆ. ಸೊ ಕರೆಂಟ್ ಏನು ಫ್ಲಕ್ಚುಯೇಟ್ ಆಯಿತೋ ಏನೋ, ಮಷೀನಿಗೆ ಏನು ಹಾನಿ ಆಗ್ತದೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಿಟ್ಟು ಹಾಕಿದ ರೊಟ್ಟಿ ತೆಗೆದು ಅಷ್ಟೇ ನಿಮ್ಮ ಕೆಲಸ, ಉಳ್ಕಿದ್ದೆಲ್ಲ ಈ ಡಿಜಿಟಲ್ ಡಿಸ್ಪ್ಲೇ ಮತ್ತು MCB ಇದು ಆ ಕೆಲಸನ ಮಾಡ್ತದೆ, ಕರೆಂಟನ್ನು ಫ್ಲಕ್ಚುಯೇಷನ್ ಎಲ್ಲ ರೆಗ್ಯುಲೇಟ್ ಮಾಡೋಂಥದ್ದು. ಹೌದು ಸರ್, ಮೋಟರ್ ಲಾಂಗ್ ಟರ್ಮ್ ಬರುತ್ತೆ, ಈಸಿ ಮೇಂಟೆನೆನ್ಸ್ ಆಗ್ತದೆ ನಿಮಗೆ, ಝೀರೋ ಮೇಂಟೆನೆನ್ಸ್ ಆಲ್ಮೋಸ್ಟ್ ಅಂತ ನಾನು ಹೇಳ್ಬೋದು. ಆ ಥರ ಫೀಚರ್ಸ್ನ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಇದ್ರೊಳಗೆ. ಮೇನ್ ಇದು ಗೃಹ ಉದ್ಯೋಗ ಸಿಟಿ ಒಳಕ್ಕಿಂತ ಹಳ್ಳಿ ಒಳಗೆ ಜಾಸ್ತಿ ಪ್ರಚಲಿತ ಒಳಗದ ಸರ್. ಹಳ್ಳಿ ಒಳಗೆ ನಮಗೆ 24 ತಾಸು ಒಂದೇ ರೀತಿ ಕರೆಂಟ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೈ ವೋಲ್ಟೇಜ್, ಲೋ ವೋಲ್ಟೇಜ್ ಆಗ್ಬೋದು. ಆ ಸಂದರ್ಭದಲ್ಲಿ ಭಾಳ ನಮಗೆ ಮಷೀನಿಗೆ ಲೋಡ್ ಬಿದ್ದು ಹಾನಿಯಾಗಂತ ಚಾನ್ಸಸ್ ಇರುತ್ತೆ. ಅದನ್ನು ನಾವು ತಡೆಗಟ್ಟಬೋದು ಅಂತ ಈ ಫೀಚರ್ ಅಡಾಪ್ಟ್ ಮಾಡ್ಕೊಂಡಿದ್ದು. ಸೊ ಇವತ್ತು ನಾವು ನಮ್ದೊಂದು ಹೀರೋ ಪ್ರಾಡಕ್ಟ್ನ ನಿಮ್ಮ ಚಾನಲ್ ಮೂಲಕ ಜನರಿಗೆ ಇಂಟ್ರಡ್ಯೂಸ್ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ಸೊ ಈ ಮಷೀನ್ ನೀವು ನೋಡ್ತಿರ್ಬೋದು ಸರ್, ಇದು ಚಾಂಪಿಯನ್ ಪ್ಲಸ್ ಅಂತ ಹೇಳಿ.
ಓಕೆ.
ಇದೊಂದು ಡ್ರೈವ್ ಮಷೀನ್ ಆಗಿರ್ತದೆ. ಇದ್ರೊಳಗೆ ಏನು ಹೀರೋ ಪ್ರಾಡಕ್ಟ್ ಅಂತ ಹೇಳಿದೆ, what makes it hero, ಏನು ಸ್ಪೆಷಲ್ ಇದ್ರೊಳಗೆ ಅಂತಂದರೆ, ಇದ್ರೊಳಗೆ ನೀವು ಸ್ಪೀಡ್ ರೆಗ್ಯುಲೇಟ್ ಮಾಡ್ಬೋದು ಸರ್. ಇವಾಗ ನೋಡ್ರಿ, ನಾವು ದೊಡ್ಡ ದೊಡ್ಡ ಉದ್ಯಮಗಳು ಸ್ಟಾರ್ಟ್ ಮಾಡ್ದಂಗೆಲ್ಲ ನಮಗೆ ಮ್ಯಾನ್ ಪವರ್, ನಾವು ಕಾರ್ಮಿಕರ ಮೇಲೆ ಜಾಸ್ತಿ ಡಿಪೆಂಡ್ ಆಗಿಬಿಡ್ತೀವಿ. ಸೊ ಒಂದೊಂದು ಸತಿ ಅವ್ರು ಬಂದಿರೋದಿಲ್ಲ ಅಂದರೆ ನಿಮಗೆ 1000 ರೊಟ್ಟಿ ಬಂದ್ರೆ ಅದನ್ನು ತೆಗೆದು ಸುಡೋರು ಯಾರು? ಅವಾಗ ಸ್ಪೀಡ್ ಕಮ್ಮಿ ಆಗಬೇಕಾಗತ್ತೆ. ಸೊ ಆ ಫೀಚರ್ನ ಇದ್ರೊಳಗೆ ಅಳವಡಿಸಿವಿ ಸರ್. ಇನ್ನೊಂದು ಅಂತಂದರೆ ವಿದ್ಯುತ್ ಉಳಿತಾಯ ಮಾಡೋದು ಭಾಳ ಇಂಪಾರ್ಟೆಂಟ್ ಅದ. ಸೊ ಇದ್ರೊಳಗೆ ಅಪ್ ಟು 70% ನಿಮ್ಗೆ ವಿದ್ಯುತ್ನ ಉಳಿತಾಯ ಆಗುತ್ತೆ. ಸೊ ಇದು ಯಾವ ರೀತಿ ಆಪ್ರೇಟ್ ಆಗುತ್ತೆ ಅಂತ ತೋರಿಸ್ತೀನಿ. ಸ್ಟಿಲ್ ಆನ್ ಮಾಡಿದ್ರಿ ನೋಡಿರಿ ಸರ್, ಒಂದು ಪರ್ಟಿಕ್ಯುಲರ್ ಸ್ಪೀಡ್ ಒಳಗೆ ತಿರುಗ್ತಾ ಇದೆ ಇದು ಬೆಲ್ಟ್. ನಂಗೆ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಅಬ್ಸರ್ವ್ ಮಾಡಿರಿ, ಜಾಸ್ತಿ ಆಯಿತು.
ಅಂದರೆ ಇದರಲ್ಲಿ ಮೇಜರ್ ಆಗಿ ಸ್ಪೀಡ್ ಕಂಟ್ರೋಲು.
ಸ್ಪೀಡ್ ಕಂಟ್ರೋಲ್ ಮತ್ತು ವಿದ್ಯುತ್ ಉಳಿತಾಯ ಇವೆರಡರ ಮೇಲೆ ನಾವು ಫೋಕಸ್ ಮಾಡಿದ್ದೀವಿ.
ಹಾಂ
ಸ್ಪೀಡ್ನ ನಾನು ಜಾಸ್ತಿ ಕಡಿಮೆ ಮಾಡ್ಕೋಬೋದು, ನಿಮಗೆ ಯಾವ ರೀತಿ ಅವಶ್ಯಕತೆ ಅದು ಅದನ್ನು. ಮೇನ್ ನಮಗೆ ಕಸ್ಟಮರಿಗೆ ಏನು ಬೇಕು ಅದನ್ನು ನಾವು ಕೊಡಲಿಕ್ಕೆ ಪ್ರಯತ್ನ ಪಟ್ಟಿವಿ ಸರ್ ಎಲ್ಲ ಮಷೀನ್ ಒಳಗೆ.
ಹಾಂ.
ಸೊ ಏನೇ ಮಿಸ್ಹ್ಯಾಪ್ಸ್ ಆಯಿತು, ಸಪೋಸ್ ಇಲ್ಲಿ ನೀವು ಹಿಟ್ಟು ಲೋಡ್ ಮಾಡ್ಲಿಕ್ಕತ್ತೀರಿ, ಕೈ ಬಂದ್ಬಿಡ್ತಿದ್ರೊಳಗೆ, ಏನೇ ಇಂಥ ಅವಘಡಗಳಾದರೂ ಇಲ್ಲಿ ಎಮರ್ಜೆನ್ಸಿ ಪುಷ್ ಬಟನ್ ಆಫ್ ಆಗಿಬಿಡ್ತಿದ್ದು. ಮತ್ತು ನಿಮ್ಗೆ ಆನ್ ಮಾಡ್ಬೇಕಂದ್ರೆ ಈ ಥರ ಆನ್ ಮಾಡಿದರೆ ಮೊದಲಿನ ಥರ ಚಾಲು ಆಗಿಬಿಡ್ತದೆ. ಈಗ ಇಷ್ಟು ಸ್ಪೀಡ್ ಅವಶ್ಯಕತೆ ಇಲ್ಲ ನಮಗೆ, ಅಷ್ಟು ರೊಟ್ಟಿ ನಮಗೆ ತೆಗಿಲಿಕ್ಕೆ ಆಗೋಲ್ದು, ಡ್ರಾ ಮಾಡೋಕ್ಕಾಗೋಲ್ತು. ನಾನು ಸ್ಪೀಡ್ ಕಡಿಮೆ ಮಾಡ್ತೀನಿ
ಸೊ ಈ ಸ್ಪೀಡ್ ಕಂಟ್ರೋಲಿಂದ ಏನು ಉಪಯೋಗ ಮೇಡಮ್ ಹಾಗಾದರೆ?
ಸರ್. ನೋಡ್ರಿ, ನಿಮ್ಮ ರಿಕ್ವೈರ್ಮೆಂಟ್ ಎಷ್ಟದ ಅಷ್ಟೇ ನಿಮಗೆ ಪ್ರಾಡಕ್ಟ್ ಬೇಕಾಗ್ತದೆ.
ಹ್ಞೂ.
ನಿಮಗೆ ನನಗೆ ತಾಸಿಗೆ ಇವಾಗ 700 ರೊಟ್ಟಿ ಬೇಕಂದ್ರೆ 1500 ರೊಟ್ಟಿ ತೆಗೆದು ಉಪಯೋಗ ಇಲ್ಲ. ಯಾಕಂದ್ರೆ ನಾವು ರೊಟ್ಟಿ ತೆಗೆದು ಸೈಮಲ್ಟೇನಿಯಸ್ಲಿ ಅಲ್ಲಿ ಸುಡಬೇಕಾಗ್ತದೆ, ಮತ್ತು ಬೇರೆ ಪ್ರಾಡಕ್ಟಿಗೂ ಅಷ್ಟೇ. ಸೊ ನಮಗೆ ಸ್ಪೀಡ್ ಕಂಟ್ರೋಲ್ ಇತ್ತಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿನ ನೀವು ಡ್ರಾ ಮಾಡ್ಕೋಬೋದು. ಅದು ಸ್ಪೀಡ್ ಕಂಟ್ರೋಲಿಂದ ಮುಖ್ಯ ಉದ್ದೇಶ. ಇನ್ನೊಂದು ಫೀಚರ್ ಅಂತ ನಾನು ನಿಮಗೆ ಹೇಳಿದೆ, ವಿದ್ಯುತ್ ಉಳಿತಾಯ ಅಂತ. ಅಪ್ ಟು 70% ನಿಮಗೆ ಕರೆಂಟ್ ಇದ್ರೊಳಗೆ ಸೇವ್ ಆಗುತ್ತೆ. ಹೈಯೆಸ್ಟ್ ಸ್ಪೀಡ್ ಒಳಗೆ ನೀವು ಇಟ್ಟರೆ ಅಂದ್ರೆ 1500 ರೊಟ್ಟಿವರೆಗೂ ನೀವು ತೆಗಿಬೋದು. ನಮ್ಮದು ಹೀರೋ ಫೀಚರೇ ಅದು, ಕರೆಂಟ್ ಸೇವಿಂಗ್. ರೊಟ್ಟಿ ಮಷಿನ್ ಅಂತ ಅವಾಗಿಂದ ಹೇಳಿದ್ರಿ. ಇದ್ರೊಳಗೆ ಏನು ಬರೀ ರೊಟ್ಟಿ ಅಷ್ಟೇ ಮಾಡ್ಕೋಬೋದಾ ಇಷ್ಟು ದೊಡ್ಡ ಮಷಿನ್ ತೊಗೊಂಡು ನಾವು ಅಂತಂದರೆ ಇಲ್ಲ. ನೀವು ಇಲ್ಲಿ ಏನು ಹಿಟ್ಟು ಹಾಕ್ತೀರಿ ಅದು ನಿಮಗೆ ಶೀಟಾಗಿ ಕಟ್ಟಾಗಿ ಇಲ್ಲಿ ಬರ್ತದೆ. ಇದು ಬೇಸಿಕ್ ಮೆಕ್ಯಾನಿಸಮ್. ಸೊ ಬೇಸಿಕಲಿ ನಾವೇನಂದರೆ ಜಸ್ಟ್ ಡೈ ಚೇಂಜ್ ಮಾಡ್ತೀವಿ, ಅಂದರೆ ಆ ಕಟ್ಟಾಗಿ ಬರುತ್ತಲ್ಲ ಸೈಜ್. ಇಲ್ಲಿ ನೋಡ್ರಿ, ನಿಮಗೆ different different size of dies ಇದ್ದಾವೆ. ನೀವು ಉದ್ದಿನ ಹಿಟ್ಟು ಹಾಕಿದರೆ ಉದ್ದಿನ ಹಪ್ಪಳ ಮಾಡ್ಕೋಬೋದು, ರಾಗಿ ಹಿಟ್ಟು ಹಾಕಿದರೆ ರಾಗಿ ರೊಟ್ಟಿ, ಗೋಧಿ ಹಿಟ್ಟು ಹಾಕಿದರೆ ಚಪಾತಿ. ಜಸ್ಟ್ ಈ ಡೈ ಮಾತ್ರ ಡಿಫ್ರೆಂಟ್ ಇರುತ್ತೆ. ಒಂದು ಮಷಿನ್ ತೊಗೊಂಡು ನೀವು ಡಿಫ್ರೆಂಟ್ ಸೈಜ್ ಆಫ್ ಡೈಸ್ ತೊಗೊಂಡ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ನ ನೀವು ತಗೋಬೋದು.
ಸೊ ಇದರಲ್ಲಿ ನಾವು ಹಪ್ಪಳ ಈ ಥರ ಬೇರೆ ಬೇರೆ ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡ್ಕೋಬೋದಲ್ಲ?
ಹೌದು ಸರ್, ಹಪ್ಪಳ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಸಮೋಸ ಪಟ್ಟಿ ಇದನ್ನೆಲ್ಲ ನೀವು ಮಾಡ್ಬೋದು. ಕೀಚಿಯಾ ಪಾಪಡ್ ಅಂತ ಗುಜರಾತ್ ಸೈಡೆಲ್ಲ ಮಾಡ್ತಾರೆ ಅದನ್ನು.
ಸೊ ಒಂದೇ ಮಷಿನ್ ತೊಗೊಂಡು ನೀವು ಡಿಫ್ರೆಂಟ್ ಡೈಸ್ ಅಡಾಪ್ಟ್ ಮಾಡ್ಕೋಬೋದು ಅಂತ ಹೇಳಿದೆ, ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬರ್ರಿ. ಇದು ನೋಡಿ, ಇದು ಪಾಪಡ್ದು, ಇದು ಉದ್ದಿನ ಹಪ್ಪಳ. ಇದೆಲ್ಲ ನೀವು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡ್ತಾ ಹೋದಂಗೆಲ್ಲ ಬರೇ ಒಂದು ರೊಟ್ಟಿ ಯಾಕೆ ಮಾಡಬೇಕು, ನಮ್ಮ ರೀಜನ್ ಒಳಗೆ ಹಪ್ಪಳ ಬೇಕು. ಈಗ ಬೆಂಗಳೂರು ಮೈಸೂರು ಸೈಡವ್ರು ನಾವು ರಾಗಿ ರೊಟ್ಟಿ ಬೇಕು, ಅಕ್ಕಿ ರೊಟ್ಟಿ ಬೇಕು, ಈ ಮಲೆನಾಡು ಸೈಡವ್ರು ಅಕ್ಕಿ ರೊಟ್ಟಿ ತಿಂತಾರೆ. ಸೊ ಎಲ್ಲನೂ ಎಲ್ಲ ಭಾಗದ ಜನರನ್ನ ದೃಷ್ಟಿಯೊಳಗೆ ಇಟ್ಕೊಂಡು ಕೇಟರ್ ಮಾಡೋಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಸೊ ಡೈ ಯಾವ ರೀತಿ ಚೇಂಜ್ ಮಾಡೋದು ಅಂತ ನೋಡಿ ಸರ್. ರೊಟ್ಟಿ ಮಷೀನ್ ಅಂತ ಹೇಳಿದರೆ ಬರೀ ರೊಟ್ಟಿ ಮಾತ್ರ ಬರುತ್ತಂತಲ್ಲ, ನೀವು ಬೇರೆ ಬೇರೆ ಡೈ ಹಾಕ್ಕೊಂಡು ಬೇರೆ ಬೇರೆ ಪ್ರಾಡಕ್ಟನ್ನು ಇದರಿಂದ ತೆಗಿಬೋದು. ಈಗ ನೋಡ್ರಿ, ಇಲ್ಲಿ ರೊಟ್ಟಿ ಮಷೀನ್ ಅದ, ನಮ್ಮ ಬೇರೆ ಡೈ ಹಾಕೋದು ಹೆಂಗೆ ಅಂತ ತೋರಿಸ್ತೀನಿ. ಇವಾಗ ಹಪ್ಪಳದ್ದು ಡೈ ಹಾಕ್ತಾರೆ, ಆಮೇಲೆ ಇದು ಲೈಟ್ ವೇಟ್ ಇರುತ್ತೆ. ಇದು ಮೇನ್ ನಾವು ವುಮೆನ್ ಎಂಪವರ್ಮೆಂಟ್ ಅಂತ ಏನು ಹೇಳಿದ್ವಿ, ಆರಾಮಾಗಿ ಹೆಣ್ಮಕ್ಳು ತಾವೇ ಫಿಕ್ಸ್ ಮಾಡ್ಕೋಬೋದು, ಬೇರೆ ಯಾರು ಸಹಾಯ ಇಲ್ದಂಗೆ. ಈಗ ಉದ್ದಿನ ಹಪ್ಪಳದ ಡೈ ಹಾಕಿ ತೋರಿಸ್ತಾ ಇದ್ದಾರೆ ನೋಡಿ. ಜಸ್ಟ್ ಒಂದೆರಡು ನಟ್ ಬೋಲ್ಟ್ ಫಿಕ್ಸ್ ಮಾಡೋಂಥ ಸಿಂಪಲ್ ಕೆಲಸ ಅಷ್ಟೇ, ಇದ್ರೊಳಗೆ ಏನು ಕಾಂಪ್ಲಿಕೇಟೆಡ್ ಏನೂ ಇಲ್ಲ. ಸೊ ಇಲ್ಲಿ ನೋಡ್ಬೋದು, ಉದ್ದಿನ ಹಪ್ಪಳದ ಡೈ ಹಾಕಿವಿ, ಜಸ್ಟ್ ಒಂದು ಸ್ವಲ್ಪ ನಟ್ಟು ಬೋಲ್ಟು ಫಿಕ್ಸ್ ಮಾಡಿ ಡೈ ಹಾಕೋದಷ್ಟೇ. ಹೈಟ್ ಅಡ್ಜಸ್ಟ್ಮೆಂಟ್ ಫೀಚರ್ ಕೂಡ ಇದೆ. ನೀವು ಇಲ್ಲಿ ಕಂಪ್ನಿಗೆ ಬಂದಾಗ ನಾವು ನಿಮ್ಗೆ A to Z ಎಲ್ಲ ಯಾವ ರೀತಿ ಆಪ್ರೇಟ್ ಆಗುತ್ತೆ ಅನ್ನೋದನ್ನು ನಿಮಗೆ ಅರ್ಥ ಆಗೋವರೆಗೂ, ನಿಮ್ಗೆ ಅರ್ಥ ಆಗೋ ತನಕ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಅದೇನು ತೊಂದರೆ ಇಲ್ಲ, ನಾ ಮೊದಲೇ ಹೇಳೀನಿ ನಿಮ್ಮ ಕಂಪ್ನಿ ಅಂತೇಳಿ. ನೋಡಿ,
ಹಾಂ, ಸೂಪರ್.
ಆಮೇಲೆ ನಾವು ಕೈಲಿ ಬಡ್ದಿದ್ದ ರೊಟ್ಟಿಗಿಂತ ತೆಗಿಲಿಕ್ಕೆ ಎಲ್ಲ ಈಸಿ, ಬೇಗ ಹರಿಯೋದಿಲ್ಲ, ಯೂನಿಫಾರ್ಮ್ ಥಿಕ್ನೆಸ್ ಇರುತ್ತೆ. ನೀವೊಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಈ ರೀತಿ ಒಂದ್ರ ಮೇಲೆ ಒಂದು ಹಾಕ್ಕೊಂಡ್ರೆ ಒಂದು 5 ನಿಮಿಷ ಬಿಟ್ಟು ಸುಟ್ಕೊಂಡ್ರೂ ನಡೀತದೆ. ನಿಮಗೆ ಎಷ್ಟು ಸ್ಪೀಡ್ ಬೇಕೋ ಅದು ನಿಮ್ಮ ಕೈಗದ, ನೀವು ರೆಗ್ಯುಲೇಟ್ ಮಾಡಿ ತಗೋತಾ ಹೋಗ್ಬೋದು. ಸರ್, ಇದು ಡ್ರೈವ್ ಮಾಡೆಲಲ್ಲಿ ತೋರಿಸ್ತಾ ಇದ್ದೀನಿ ವಿತ್ ಲೋಯೆಸ್ಟ್ ಸ್ಪೀಡ್.
ಬಂದ್ಬಿಡಿ ಸರ್.
ತೆಗಿಲಿಕ್ಕೂ ಸುಲಭ, ನೀವು ಒಬ್ಬರೇ ಆಪ್ರೇಟ್ ಮಾಡ್ಬೋದು. ಇದು ನೋಡಿ, ಇವಾಗ ಸ್ಪೀಡ್ ಇನ್ಕ್ರೀಸ್ ಮಾಡಿದ್ದೀವಿ. ನಮಗೆ ಸುಡ್ಲಿಕ್ಕೆ ವ್ಯವಸ್ಥೆ ಇದ್ರೆ ಆಯ್ತು ಸರ್, ಎಷ್ಟಾದರೂ ಸ್ಪೀಡ್ ತೆಕ್ಕೋಬೋದು. ಆಮೇಲೆ ಈಗ ರೊಟ್ಟಿ ಮತ್ತು ಚಪಾತಿ ಮಾಡಬೇಕಾದ್ರೆ ಕೆಳಗಡೆ ನಾವು ಹಿಟ್ಟು ಹಾಕ್ಕೊಂಡು ಮಾಡ್ತೀವಿ, ಅದು ಅಂಟ್ಕೋಬಾರ್ದು ನೆಲಕ್ಕೆ ಅಂತ. ಇದ್ರೊಳಗೂ ಸೇಮ್ ಮೆಕ್ಯಾನಿಸಮ್ ಸರ್. ಅಲ್ಲಿ ನಮಗೆ ಹಿಟ್ಟು ಬೀಳ್ತಾ ಇರುತ್ತೆ ಜರಡಿಯಿಂದ, ಅದಕ್ಕೆ ನಮಗೆ ಈ ರೋಲರಿಗೆ ಸ್ಟಿಕ್ ಆಗೋದಿಲ್ಲ ಅದು. ಸರ್, ನಾವು ಮನೇಲಿ ಮಾಡಬೇಕಾದ್ರೂ ರೊಟ್ಟಿ ಚಪಾತಿ ಕೆಳಗೆ ಹಿಟ್ಟು ಹಾಕ್ಕೋತೀವಿ ಸರ್, ನೆಲಕ್ಕೆ ಅಂಟಬಾರ್ದು, ಲಟ್ಟಣಿಗೆ ಕೈಗೆ ಅಂಟಬಾರ್ದು ಅಂತ. ಇದು ಸೇಮ್ ಮೆಕ್ಯಾನಿಸಮ್, ಈ ಬೆಲ್ಟ್ ಮೇಲೆ ಹಿಟ್ಟು ಬೀಳ್ತಾ ಹೋಗುತ್ತೆ, ಸೊ that ಅದು ನಮಗೆ ಸ್ಟಿಕ್ ಆಗಂಗಿಲ್ಲ ಅಂತ.
ಸರ್, ಫಸ್ಟ್ ನೀವು ಇಲ್ಲಿ ಹಿಟ್ಟು ಹಾಕಿರ್ತೀರಾ?
ಹಾಂ, ಫಸ್ಟು ಡ್ರೈ ಹಿಟ್ಟು ಹಾಕ್ಕೊಂಡಿರ್ತೀವಿ. ಈಗ ನಾವು ಡ್ರೈ ಜೋಳದ ಹಿಟ್ಟು ಹಾಕಿವಿ, ರೊಟ್ಟಿ ಮಾಡಾಕತ್ತೀವಲ್ಲ, ಡ್ರೈ ಜೋಳದ ಹಿಟ್ಟು. ಸೊ ನೀವು ನೋಡ್ತಿರ್ತಕ್ಕಂಥ ಎಲ್ಲ ಬಿಡಿ ಭಾಗಗಳೇನಿದಾವ ನಾವು ಇನ್ ಹೌಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ವಿ. ಸೊ ಅದು ನಮಗೆ ಕಾಸ್ಟ್ ಕಟ್ಟಿಂಗಿಗೆ ಅನುಕೂಲ ಆಗುತ್ತೆ, ಗ್ರಾಹಕರಿಗೆ ಕೂಡ ಎಕನಾಮಿಕಲ್ ಪ್ರೈಸಿಗೆ ನಾವು ಇದನ್ನು ಕೊಡಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ನೀವು ನಮಗೆ ಕೇಳ್ಬೋದು, ನಾ ಬರೇ ರೊಟ್ಟಿ ಮಷಿನ್ ನಿಮ್ಮ ಹತ್ರ ತೊಗೊಂಡೋದೆ, ಅದನ್ನ ಎಲ್ಲಿ ಸುಡ್ಲಿ, ನಾನು ಹಿಟ್ಟಿನ ಗಿರಣಿಗೆ ಹೋಗಿ ಎಲ್ಲ ಹಾಕಿಸ್ಲಿ ಅಂತ. ಸೊ ನೀವು ಯಾವುದಕ್ಕೂ ಚಿಂತೆ ಪಡಬೇಕಾಗಿಲ್ಲ. ಇದು ನೋಡ್ರಿ, ಪಲ್ವರೈಸರ್ ಅಂದರೆ ಹಿಟ್ಟಿನ ಗಿರಣಿ.
ಇದು ಬರೀ ನೀವು ರೊಟ್ಟಿ ಮಷಿನ್ ತೊಗೊಂಡ್ರಷ್ಟೇ ಉಪಯೋಗ ಆಗುತ್ತಂತಲ್ಲ, ಇದನ್ನ ನೀವು ಆರಾಮ್ ಮನೆಯೊಳಗೂ ಬಳಸ್ಬೋದು. ಏನಿಲ್ಲ ಅಂದರೂ ಅಕ್ಕಿ, ರಾಗಿ, ಜೋಳ ಎಲ್ಲ ಪ್ರತಿ ತಿಂಗಳ ಹಿಟ್ಟು ಮಾಡಿಸೇ ಮಾಡಿಸ್ತೀವಿ. ನಮಗೆ ಕಮರ್ಷಿಯಲ್ ಯೂಸ್ ಅಲ್ಲ ಅಂದ್ರೆ ಮನೆಗೋಸ್ಕರ ಉಪಯೋಗ ಆಗುವಂಥದ್ದು. ಸೊ ಈ ಪ್ರಾಡಕ್ಟ್ನ ಅಂಥವ್ರು ಪ್ರಿಫರ್ ಮಾಡ್ಬೋದು. ನೆಕ್ಸ್ಟ್ ಇದನ್ನು ನೋಡ್ಬೋದು ಸರ್ ನೀವು, ಎಣ್ಣೆ ತೆಗೆಯೋಂಥ ಮಷೀನ್. ಇವತ್ತು ನಾಳೆ ಅಡಲ್ಟ್ರೇಷನ್ ಆಹಾರದಲ್ಲಿ ಎಷ್ಟು ಕಲಬೆರಕೆ ಆಗ್ಯದ, ಸ್ಪೆಷಲಿ ಎಣ್ಣೆ ಒಳಗಂತ ಎಲ್ಲರಿಗೂ ಗೊತ್ತದ. ಸೊ ಗಾಣದ ಎಣ್ಣೆ, ಶುದ್ಧ ಗಾಣದ ಎಣ್ಣೆ, ಆ ವರ್ಜಿನ್ ಕೊಕೊನೆಟ್ ಆಯಿಲ್ ಅಂತಾರೆ, ಆದ್ರೆ ಅದು ಎಷ್ಟು ಶುದ್ಧವಾಗಿ ಮಾಡ್ಯಾರೋ ನಮಗೆ ಗೊತ್ತಿಲ್ಲ. ಸೊ ಇಂಥದ್ದೊಂದು ಕಾಂಪ್ಯಾಕ್ಟ್ ಮಷಿನ್ ಏನೂ ಜಾಗ ಹಿಡ್ಸಂಗಿಲ್ಲ ಸರ್ ನಿಮ್ಗೆ. ಇಂಥ ಮಷಿನ್ ಒಂದು ತೊಗೊಂಡ್ಬಿಟ್ರೆ ಶುದ್ಧವಾದ ಎಣ್ಣೆನೇ ನೀವು ಮನೆಯಲ್ಲೇ ತೊಗೋಬೋದು. ನೆಕ್ಸ್ಟ್ ಇದು ನೋಡಿ ಸರ್, ಹಿಟ್ಟು ಕಲಸೋಂಥ ಮಷಿನ್ 5 kg capacity ಇರೋದು. ಸೊ ನೀವು ದೊಡ್ಡ ದೊಡ್ಡ ಕೇಟ್ರಿಂಗ್ ಮಾಡೋರಾಗಿರ್ಬೋದು ಅಥವಾ ಈ ರೊಟ್ಟಿ ಮಷಿನ್ ತೊಗೊಂಡವರು, ನಿಮ್ಗೆ 5 kg ಹಿಟ್ಟು, 10 kg ಹಿಟ್ಟು ಕೈಲಿ ಕಲ್ಸೋದಂದರೆ ಸೇಮ್ ಕನ್ಸಿಸ್ಟೆನ್ಸಿ ಬರೋದಿಲ್ಲ, ಕಲಿಸ್ಲಿಕ್ಕೂ ಕಷ್ಟ. ಅದೇ ಈ ರೀತಿ ಒಂದು ಮಷಿನ್ ಇಟ್ಕೊಂಡ್ಬಿಟ್ರೆ ನಿಮಗೆ ಭಾಳ ಯೂಸರ್ ಫ್ರೆಂಡ್ಲಿ ಆಗುತ್ತೆ. ಸೊ ನೀವು ರೊಟ್ಟಿ ಮಷಿನಿಂದ ರೊಟ್ಟಿ ತೆಗೆದಿರಿ, ಅದನ್ನ ಎಲ್ಲರೂ ಸುಡಬೇಕಲ್ಲ, ನಿಮಗೆ ಒಲಿಬೇಕು. ಸೊ ಅದಕ್ಕೆ ನಾವು 2 ಬರ್ನರ್ ಒಲಿ ಮತ್ತು 4 ಬರ್ನರ್ ಒಲಿನೂ ವಿತ್ ಗುಡ್ SS quality ನಾವು ನಿಮಗೆ ಇದನ್ನು ಕೊಡ್ತಾ ಇದ್ದೀವಿ ಸರ್. ಇದು ನೋಡಿ ಸರ್, 10 kg ಹಿಟ್ಟು ಕಲಸೋವಂಥ ಮಷಿನ್. ಅವಾಗ ತೋರಿಸಿದ್ದು 5 kg, ಇದು 10 kg.
Madam, ಈಗ ಮಿಷನ್ ನೋಡಿದ್ವಿ, ಡೆಮೋ ಎಲ್ಲ ನೋಡಿದ್ವಿ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಪ್ರೈಸ್ ಬಂದ್ಬಿಟ್ಟು ಎಷ್ಟು ಮೇಡಮ್ ಹಾಗಾದರೆ?
Thank you sir. ಸರ್ ನೋಡ್ರಿ, ಯಾವುದೋ ಒಂದು ಪ್ರಾಡಕ್ಟ್ ನೀವು ತೊಗೋತೀರಂದರೆ ಎಷ್ಟು ದುಡ್ಡು ಕೊಟ್ಟು ತೊಗೋತೀವಿ ಅನ್ನೋದು ಅರ್ಧ ಮ್ಯಾಟ್ರ್ ಆದರೆ, ನಾವು ಕೊಡ್ತಿರೋ ದುಡ್ಡುಗೆ ಆ ಪ್ರಾಡಕ್ಟ್ ಸ್ಯಾಟಿಸ್ಫೈ ಆದ ಅನ್ನೋದು ಇನ್ನೂ ಅರ್ಧ ಮ್ಯಾಟ್ರ್ ಆಗುತ್ತೆ. ಸೊ ನಾವು ನಿಮಗೆಲ್ಲ ನಿಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸು ಎಲ್ಲ ಕೊಡ್ತೀವಿ, ನೀವು ನಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡ್ಬೋದು. ಇದು ಗಾಮನಗಟ್ಟಿ ಬ್ಯಾಂಕ್ ಸರ್ಕಲ್ ಒಳಗೆ ನಮ್ಮದು ಆಫೀಸ್ ಅದ, ನೀವು ಅಲ್ಲೂ ಬಂದು ವಿಸಿಟ್ ಮಾಡ್ಬೋದು. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು. ನೀವು ಡೆಮೋ ನೋಡ್ಬೋದು, ಕ್ವಾಲಿಟಿ ನೋಡ್ಬೋದು. ಆಮೇಲೆ ರೇಟ್ ಏನದ ನಾವು ನೀವು ಕೂತು ಮಾತಾಡಿ ನೆಗೋಷಿಯೇಟ್ ಮಾಡೋಣ. ನಮ್ಮದು ಹೊಸ ಕಂಪ್ನಿ ಆಗಿರೋದ್ರಿಂದ ಬೇರೆ ಎಲ್ಲರಿಗೆ ಕಂಪೇರ್ ಮಾಡಿದರೆ ನಾವು ರೀಸನೇಬಲ್ ರೇಟಿಗೆ ನಿಮಗೆ ಕೊಡ್ತೀವಿ.
ಕಡಿಮೆ ರೇಟ್ಗಂತೂ ಖಂಡಿತ ಕೊಡ್ತೀರಾ?
ಹೌದು ಸರ್, ಖಂಡಿತ ಕೊಡ್ತೀವಿ
ಸರ್ವಿಸ್ ಮತ್ತು ವಾರಂಟಿ ಎಷ್ಟಿದೆ ಮೇಡಮ್ ಇದಕ್ಕೆ?
sir. 1 year warranty on every component, engine ಆಗಿರ್ಬೋದು ಅಥವಾ ಏನೇ ಇದಕ್ಕೆ ಮೇಂಟೆನೆನ್ಸ್ ಬಂತಂದ್ರೂ 1 year free of cost. ಒಂದು ಸಿಂಗಲ್ ಕಾಲಲ್ಲಿ ನಾವು ಅವೈಲೇಬಲ್ ಇದ್ದೀವಿ ಸರ್ ನಿಮಗೆ.
1 ಇಯರು ಅಂದರೆ service warranty 1 year ಇರುತ್ತೆ.
ಹೌದು sir, 1 year 1 ಇಯರ್ ಇರುತ್ತೆ ಸರ್. ಕ್ವಾಲಿಟಿ ಮೆಟೀರಿಯಲ್ಲೇ ಯೂಸ್ ಮಾಡಿ, ಯಾಕಂತಂದರೆ ನಮಗೆ ಕಸ್ಟಮರಿಗೆ ಒಂದು ಪ್ರಾಡಕ್ಟ್ ಕೊಟ್ಟಿದ್ದೀವಿ ಅಂತಂದರೆ ಅವ್ರು ಅದನ್ನು ಪ್ರಾಡಕ್ಟ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ರೊಟ್ಟಿ ತೆಗಿಬೇಕು, ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ಬೇಕು, ಅದ್ರ ಬಗ್ಗೆ ಫೋಕಸ್ ಮಾಡಬೇಕಾಗ್ಲಿ, ಇದ್ರ ಮೇಂಟೆನೆನ್ಸ್ ಬಗ್ಗೆ ಅವ್ರು ತಲೆ ಕೆಡ್ಸ್ಕೋಬಾರ್ದು ಅನ್ನೋದು ನಮ್ಮ ಉದ್ದೇಶ. ಸೊ ನಾವು ಅದಕ್ಕೆ ಈಗ ಹೆಸರಾಂತ ಕಂಪನಿಗಳಿಗೆ ವಿಗಾರ್ಡ್ ಆಯಿತು, ಕಿರ್ಲೋಸ್ಕರ್, ಕಾಂಪ್ಟನ್ ಕ್ರೂಸ್, ಇದು ಎಲ್ಲರಿಗೂ ಗೊತ್ತು ಇಡೀ ಇಂಡಿಯಾದಾಗ. ಸೊ ಅಂತಹ ಕ್ವಾಲಿಟಿ ಮೆಟೀರಿಯಲ್ನೇ ನಾವು ಯೂಸ್ ಮಾಡಿದ್ದೀವಿ.
ಈಗ ಸಬ್ಸಿಡಿ ಏನಾದರೂ ಸಿಗುತ್ತಾ ಮೇಡಮ್ ಇದರಲ್ಲಿ?
ಹೌದು ಸರ್, ಇದು ಸಬ್ಸಿಡಿ ಸಿಗುತ್ತೆ ನಿಮಗೆ. PMFME ಸ್ಕೀಮಿಂದ ನಿಮಗೆ ಅಪ್ ಟು 50% ಸಬ್ಸಿಡಿ ಸಿಗುತ್ತೆ. 35% ಕೇಂದ್ರ ಸರ್ಕಾರದಿಂದ, 15% ರಾಜ್ಯ ಸರ್ಕಾರದಿಂದ ನಿಮಗೆ ಸಬ್ಸಿಡಿ ಇರುತ್ತೆ.
ಲೋನ್ ತೊಗೊಂಡವರಿಗೆ ನಿಮಗೆ ಲೋನ್ ಪಡಿಲಿಕ್ಕೆ ನಮಗೆ ಯಾವುದೇ ರೀತಿಯಂಥ ನಾಲೆಜ್ ಇಲ್ಲ ಅಂತಂದರೆ ನಾವು ಲೋನ್ ಪಡಿಲಿಕ್ಕೂ ಹೆಲ್ಪ್ ಮಾಡ್ತೀವಿ ಸರ್. ಟ್ರಾನ್ಸ್ಪೋರ್ಟೇಷನ್ ನಾವು ಆಲ್ ಓವರ್ ಇಂಡಿಯಾ ನಿಮಗೆ ಇದನ್ನು ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತೀವಿ. ನೀವು ನಮಗೊಂದು ಸಪ್ರೇಟ್ ವೆಹಿಕಲ್ ಮಾಡಿ ಕಳಿಸ್ಕೊಡ್ರಿ, ನಮಗೆ VRL ಅವು, ನಾವು ಹಳ್ಳಿ ಪ್ರದೇಶದಾಗಿದ್ದೀವಿ, ಬರೋದಿಲ್ಲ, ನಾವು ಮತ್ತೆ ಜಿಲ್ಲೆ ಇದಕ್ಕೆ ಹೋಗಿ ತಾಲೂಕು ಪ್ರದೇಶಕ್ಕೆ ಹೋಗಿ ತೊಗೋಬೇಕು ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಒಂದು ಗಾಡಿ ಮಾಡಿ ಕಳಿಸ್ಕೊಡ್ತೀವಿ. ಇಲ್ಲ ನಾವು ಡಿಸ್ಟಿಕ್ ಒಳಗೆ ಇದ್ದೀವಿ, ತಾಲೂಕು ಒಳಗೆ ಇದ್ದೀವಿ, VRL ಒಳಗೆ ಕಳಿಸ್ಕೊಡ್ರಿ, ನಮಗೆ ಫಿಸಿಬಲ್ ಅದ ಅಂದರೆ VRL ಒಳಗೆ ಕಳಿಸ್ಕೊಡ್ತೀವಿ. ಇಲ್ಲ ನಾವೇ ಬಂದು ತೊಗೊಂಡು ಹೋಗ್ತೀವಿ, ಇಲ್ಲೇ ಹತ್ತಿರ ಅದ ಅಂತಂದ್ರೆ ಅದನ್ನು ನಿಮ್ಮ ಅನುಕೂಲ ಹೆಂಗೆ ನಾವು ಅದಕ್ಕೆ ತಕ್ಕಂಗೆ ಟ್ರಾನ್ಸ್ಪೋರ್ಟೇಷನ್ ಮಾಡಿಕೊಡ್ತೀವಿ ಸರ್. ಇದು ಟ್ರಾನ್ಸ್ಪೋರ್ಟೇಷನ್ ಏನದ ಇದು ಎಕ್ಸ್ಟ್ರಾ ಕಾಸ್ಟ್, ಇದ್ರೊಳಗೆ ಆ್ಯಡ್ ಆಗಿರೋದಿಲ್ಲ. ಬಟ್ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ನಾವು ನಿಮ್ಗೆ ಇದನ್ನು ತಲುಪಿಸ್ಕೊಡ್ತೀವಿ ವಿತ್ ಹೈಯೆಸ್ಟ್ ಸೆಕ್ಯೂರಿಟಿ. ಯಾಕಂದರೆ ನಾವು ಹೆಂಗೆ ಬೇಕಂಗೆ ಕಳಿಸಿ ಆಮೇಲೆ ಮಷಿನ್ ಡ್ಯಾಮೇಜ್ ಆಯ್ತಂದರೆ ಮತ್ತೆ ಅದು ಉಪಯೋಗ ಇಲ್ಲ ಸರ್. ಅದಕ್ಕೆ ನಾವೆಲ್ಲ ಸೇಫ್ಟಿ ಮೆಷರ್ನ ಫಾಲೋ ಮಾಡಿ ನಿಮ್ಮ ಮನೆ ತನಕ ಇದನ್ನು ತಲುಪಿಸ್ತೀವಿ. ಹೌದು ಸರ್, ಡೀಲರ್ಶಿಪ್ಗೂ ನಾವು ಕೊಡ್ತೀವಿ. ಯಾಕಂದರೆ ನಾವು ಆಲ್ ಓವರ್ ಇಂಡಿಯಾ ನಾವು ಮಾರ್ಕೆಟಿಂಗ್ ಮಾಡಬೇಕು ಅಂದರೆ ಈಗ ನೋಡಿರಿ, ನಾವೇನಾದ್ರು ವ್ಯಾಪಾರ ಮಾಡಿದ್ರೆ ಗ್ರಾಹಕರಿಗೂ ಅನುಕೂಲ ಆಗಿರಬೇಕು, ಲಾಭ ಆಗಿರಬೇಕು, ನಮಗೂ ಆಗಿರಬೇಕು. ನಾವೆಲ್ಲೋ ಇವಾಗ ರಾಯಚೂರು ಆಯಿತು, ಮೈಸೂರು ಆಯಿತು, ಅಲ್ಲಿ ಕಸ್ಟಮರ್ ನಮಗೆ ತೊಗೊಂಡು ಅವ್ರಿಗೇನಾದರೂ ಮೇಂಟೆನೆನ್ಸ್ ಬಂತಂದರೆ ನಮ್ಮ ಡೀಲರ್ಸ್ ಅಲ್ಲಿ ಅವ್ರಿಗೆ ಹತ್ತಿರದಾಗ ಅವೈಲೇಬಲ್ ಇದ್ದರೆ ಅವರಿಗೆ ಅವ್ರು ಹೋಗಿ ರೀಚ್ ಔಟ್ ಆಗಿಬಿಡ್ತಾರೆ. ಅವರು ನಮಗೆ ಇಲ್ಲಿ ಕಾಲ್ ಮಾಡಿ ನಾವು ಅಲ್ಲಿವರೆಗೂ ಹೋಗೋವರೆಗೆ ನೀವು ಮಷಿನ್ ಬಂದು ಇಟ್ಕೋಬೇಕು. ನಿಮ್ಗೆ ಒಂದು ದಿವಸದ್ದಾದರೆ ಎದಕ್ಕೆ ನಿಮ್ಗೆ ಆದಾಯ ಮಿಸ್ ಆಗಬೇಕು? ನಿಮ್ಮ ಹತ್ತಿರದಾಗೆ ಡೀಲರ್ ಇದ್ದರೆ ನೀವು ಈಸಿಲಿ ರೀಚ್ ಔಟ್ ಆಗ್ಬೋದು. ಆ ಕಾರಣಕ್ಕೆ ನಾವು ಡೀಲರ್ಶಿಪ್ನು ಕೊಡ್ತಾ ಇದ್ದೀವಿ ಸರ್. ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದು KSSID 8th Cross, Gamangatti, ಹುಬ್ಳಿಯಲ್ಲಿರೋದು. ನಮಗೆ ಇಲ್ಲಿ ಇಂಟೀರಿಯರ್ಸ್ ಎಲ್ಲ ಆಗುತ್ತೆ ಬರೋಕ್ಕೆ ಅಂತಂದರೆ ನಿಮಗೆ ಫೀಸಿಬಲ್ ಅಂದರೆ ನಮ್ದು ಇನ್ನೊಂದು ಆಫೀಸ್ ಇದೆ, ತಾರಿಹಾಳ್ ಬ್ಯಾಂಕ್ ಸರ್ಕಲ್ ಅಂತ. ಅಲ್ಲಿ ಬಂದರೆ ನಿಮ್ಗೆ ಅಲ್ಲಿನೂ ಫೀಚರ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಅಲ್ಲಿಂದ ಇಲ್ಲಿಗೆ ನಾವೇ ಕರ್ಕೊಂಬಂದು ನಿಮಗೆಲ್ಲ ಮಷಿನ್ ತೋರಿಸಿ ಎಲ್ಲ ನಾವು ಮಾತಾಡ್ಕೋಬೋದು. ಈ ರೊಟ್ಟಿ ಮಷೀನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಸ್ ತೋರಿಸಿದೆ, ಅದನ್ನು ಯಾವುದಾದ್ರೂ ನಿಮಗೆ ತೊಗೊಳ್ಳೋ ಬಗ್ಗೆ ಆಸಕ್ತಿ ಇದ್ದರೆ ಅಥವಾ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಡಿಸ್ಪ್ಲೇಯಲ್ಲಿರ್ತಕ್ಕಂಥ ನಂಬರಿಗೆ ನೀವು ಕಾಲ್ ಮಾಡಿರಿ, ಹೆಚ್ಚಿನ ಮಾಹಿತಿಯನ್ನು ನಾವು ನಿಮಗೆ ಕೊಡ್ತೀವಿ. ಮತ್ತು ನಿಮಗೆ ಹೆಲ್ಪ್ ಮಾಡಲಿಕ್ಕೆ ನೀವು ನಮಗೊಂದು ಅವಕಾಶ ಕೊಡಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.